ತ್ರೈಲೋಕ್ಯ ಪೂಜಿತೆ ದೇವಿ ಗ್ರಹಾಣಾಭರಣಂ ಶುಭೇ. ನಾನಾವಿಧಾಭರಣ ಸಮರ್ಪಯಾಮಿ. ಗಂಧಂ ಸಮರ್ಪಯಾಮಿ. ಅಕ್ಷತಾನ್ ಸಮರ್ಪಯಾಮಿ. ಪೂಜಾರ್ಥೆ ಪರಿಮಳ ಸೌಭಾಗ್ಯದ್ರವ್ಯಾಣಿ ಹರಿದ್ರಾದಿ ಪರಿಮಳ ಸೌಭಾಗ್ಯದ್ರವ್ಯಾಣಿ ಸಮರ್ಪಯಾಮಿ. ಮಂಗಲದ್ರವ್ಯಾಣಿ ಸಮರ್ಪಯಾಮಿ. ಪುಷ್ಪಾಣಿ ಸಮರ್ಪಯಾಮಿ. ಅಂಗಪೂಜಾ. ಓಂ ಚಂಚಲಾಯ ನಮೋ ನಮಃ. ಪಾದೌ ಪೂಜಯಾಮಿ. ಚಪಲಾಯ ನಮಃ. ಗುಲ್ಪೌ ಪೂಜಯಾಮಿ. ಗಿರಿಜಾಯ ನಮಃ. ಜಂಘೆ ಪೂಜಯಾಮಿ. ಲೋಕವಂದಿತಾಯ ನಮಃ. ಜಾನುನಿ ಪೂಜಯಾಮಿ. ಪೀತಾಂಬರಧರಾಯ ನಮಃ. ಊರು ಪೂಜಯಾಮಿ. ಭಕ್ತವತ್ಸಲಾಯ ನಮೋ ನಮಃ. ಕಟಿಂ ಪೂಜಯಾಮಿ. ಪರಾಯ ನಮಃ. ನಾಭಿಂ ಪೂಜಯಾಮಿ. ಕಾಲಿಂದೇ ನಮಃ. ಗುಹ್ಯಂ ಪೂಜಯಾಮಿ. ಗೌರ್ಯೇ ನಮಃ. ಉದರಂ ಪೂಜಯಾಮಿ. ಕುಂಭಸ್ತನೇ ನಮಃ. ತನೋ ಪೂಜಯಾಮಿ. ಅಘಹಂತ್ರೇ ನಮಃ. ಭುಜೌ ಪೂಜಯಾಮಿ. ರಕ್ತಕಂಠೇ ನಮಃ. ಕಂಠಂ ಪೂಜಯಾಮಿ. ಸುಮುಖಾಯ ನಮಃ. ಮುಖಂ ಪೂಜಯಾಮಿ. ಭಾಗೀರಥೇ ನಮಃ. ಓಟೌ ಪೂಜಯಾಮಿ. ಸುನಾಸಿಕಾಯ ನಮಃ. ನಾಸಿಕಾಂ ಪೂಜಯಾಮಿ. ಉತ್ಪಲಾಕ್ಷಯ ನಮಃ. ನೇತ್ರೆ ಪೂಜಯಾಮಿ. ತಾಟಂಕಧಾರಿಣೇ ನಮಃ. ಕರ್ಣೌ ಪೂಜಯಾಮಿ. ತುಂಗಾಯ ನಮಃ. ಲಲಾಟಂ ಪೂಜಯಾಮಿ. ಭದ್ರಾಯ ನಮಃ. ಶಿರಃ ಪೂಜಯಾಮಿ. ಯಮುನಾಯ ನಮಃ. ಸರ್ವಾಂಗಾನಿ ಪೂಜಯಾಮಿ. ಓಂ ಯಮುನಾಯ ನಮಃ. ಜಾಗ ಇಲ್ಲ. ಓಂ ಯಮುನಾಯ ನಮಃ. ಓಂ ಸರ್ವೋತ್ತಮಾಯ ನಮಃ. ಓಂ ಗಂಗಾಯೇ ನಮಃ. ಓಂ ಗೋದಾವರ್ಯೇ ನಮಃ. ಓಂ ಸರಸ್ವತ್ಯೇ ನಮಃ. ಓಂ ನರ್ಮದಾಯ ನಮಃ. ಓಂ ಭವನಾಶಿನ್ಯೇ ನಮಃ. ಓಂ ಅಭೀಷ್ಟದಾಯಿನೇ ನಮಃ. ಓಂ ಶುಭ್ರವರ್ಣಾಯ ನಮಃ. ಓಂ ಮಕರಭೂಷಣಾಯ ನಮಃ. ಓಂ ವಿಧಾತ್ರೇ ನಮಃ. ಓಂ ಚಂದ್ರಚೂಡಾಯ ನಮಃ. ಓಂ ಶ್ರೀ ಯಮುನಾಯ ನಮೋ ನಮಃ. ದ್ವಾದಶನಾಮ ಪೂಜಾಂ ಸಮರ್ಪಯಾಮಿ. ದಶಾಂಗಲಂ ಗುಗ್ಗುಲಂ. ಶಿವಾಯ ನಮಃ. ಬ್ರಹ್ಮಣೇ ನಮಃ. ಭಾಸ್ಕರಾಯ ನಮಃ. ಶೇಷಾಯ ನಮಃ. ಸರ್ವವ್ಯಾಪಿಣೇ ನಮಃ. ಈಶ್ವರಾಯ ನಮಃ. ವಿಶ್ವರೂಪಾಯ ನಮಃ. ಮಹಾಕಾಯಾಯ ನಮಃ. ಸೃಷ್ಟಿಸ್ಥಿತ್ಯಂತಕಾರಕಾಯ ನಮೋ ನಮಃ. ಚತುರ್ದಶಾರ್ಘ್ಯಾನ್ ಸಮರ್ಪ್ಯ. ಆಯ್ತಾ? ದೂರ ನಮಸ್ಕಾರ, ಅಲ್ಲಿಂದ ನಮಸ್ಕಾರ ಮಾಡಿಬಿಡ್ರಿ.
ನಮಸ್ತೆ. ಮಂತ್ರಾಕ್ಷತೆ ಹಾಕೋದು.
ಹಾಕ್ರಿ, ಈಗ ಹಾಕ್ರಿ, ಈಗ ಹಾಕ್ರಿ, ನಮಸ್ಕಾರ ಮಾಡ್ರಿ. ಅನಂತ ಬನ್ರಿ ಬಾಯ್ಲೆ.
ಹಾ.
ಅನಂತ ಸಂಸಾರ ಮಹಾಸಮುದ್ರ ಮಗ್ನಂ ಮಗ್ನಂ ಸಮಭ್ಯುದ್ಧರ ವಾಸುದೇವ ಅನಂತರೂಪಿನ್ ವಿನಿಯೋಜಯಸ್ವ
ಅನಂತ ಸಂಸಾರ ಮಹಾಸಮುದ್ರ ಮಗ್ನಂ ಮಗ್ನಂ ಸಮದ್ಯುದ್ಧರ ವಾಸುದೇವ ಅನಂತರೂಪಿನ್ ವಿನಿಯೋಜಯಸ್ವ ವಿನಿಯೋಜಯಸ್ವ
ವಿನಿಯೋಜಯಸ್ವ ವಿನಿಯೋಜಯಸ್ವ
ವಿನಿಯೋಜಯಸ್ವ
ಅನಂತ ಸೂತ್ರಾಯ ನಮೋ ನಮಸ್ತೆ ಇತಿ ಅನಂತ ನಮಸ್ಕಾರ ಮಾಡಬೇಕು.
ಅನಂತ ಸೂತ್ರಾಯ ನಮೋ ನಮಸ್ತೆ.
ಇನ್ನೊಮ್ಮೆ ಮಂತ್ರಾಕ್ಷತೆ ಹಾಕ್ಬಿಡ್ರಿ.
ಎತ್ತು, ಅದು ಗೋ ಅಂದ್ರೆ ಎತ್ತು, ಆಕಳ ಎರಡೂ ಆಗ್ತದೆ.
ಹಾ.
ಆ ಗೋವನ್ನು ಕಂಡ ಕೌಂಡಿನ್ಯನು, ಎಲೆ ವೃಷಭವೇ, ನೀನು ಅನಂತ ಸ್ವಾಮಿಯನ್ನು ಕಂಡಿದ್ದೀಯಾ ಅಂದಾಗ ಅದು ನಾನು ನೋಡಿಲ್ಲವೆಂದು ಹೇಳಿತು.
ಹಾ.
ಅದರಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ಹೋದಾಗ ತಾವರಿಗಳಿಂದಲೂ ಪಕ್ಷಿ ಸಂಕುಲಗಳಿಂದಲೂ ಕೂಡಿದ ಜಲಭರಿತವಾದ ಎರಡು ತಟಾಕಗಳನ್ನು, ತಟಾಕ ಅಂದ್ರೆ ಕೆರಿ, ಅವಕ್ಕೇನದು ಲೇಕ್ ಏನು ಅವನು ನೋಡಿದ್ರು.
ಹಾ. ಹಾ. ಹಾ.
ಕೌಂಡಿನ್ಯನು ತಟಾಕ ದೇವತೆಯನ್ನು ಕೇಳಿದಾಗ, ನೀವು ಅನಂತ ಸ್ವಾಮಿಯನ್ನು ನೋಡಿದ್ದೀರಾ ಅಂತ ಕೇಳಿದಾಗ ನಾವು ನೋಡಿಲ್ಲವೆಂದು ಹೇಳಿದರು.
ಹಾ.
ಎದುರಿಗೆ ಒಂದು ಕತ್ತೆ ಮತ್ತು ಮದೋನ್ಮತ್ತವಾದ ಒಂದು ಆನೆ, ಅವು ಕೂಡ ಅವನನ್ನು ಕೂಡ ಕೇಳಿದಾಗ ಅವು ಕೂಡ ಯಾರು ನಾವು ಅನಂತನನ್ನು ಕಂಡಿಲ್ಲ ಎಂದಾಗಿ ಹೇಳಿದಾಗ ನಿರಾಶೆ ಹೊಂದಿ ಆ ಮುನಿಯು ಅನಂತ ದರ್ಶನ ಆಗುವುದಿಲ್ಲವೋ ಎಂದು ಕಳವಳದಿಂದ ಜಿಗುಪ್ಸಿತನಾಗಿ ಪ್ರಾಣತ್ಯಾಗ ಮಾಡಲು ನಿರ್ಣಯಿಸಿದ.
ಹಾ. ನೋಡಿಲ್ಲ. ಹಾ. ಹಾ.
ಅಲ್ಲಿಯೇ ಪಕ್ಕದಲ್ಲಿರ್ತಕ್ಕ ಒಂದು ಮರಕ್ಕೆ ಹಗ್ಗವನ್ನು ಕಟ್ಟಿ ಕುತ್ತಿಗೆ ಕಟ್ಟಲು ಯತ್ನಿಸಿದ.
ಹಾ.
ಆಗ ಭಕ್ತವತ್ಸಲಾದ ಅನಂತನು ವೃದ್ಧ ಬ್ರಾಹ್ಮಣ ರೂಪದಿಂದ ಆತನಿಗೆ ದರ್ಶನವಿತ್ತು.
ಹ್ಮ್. ಹಾ.
ಬಲಗೈಯಲ್ಲಿ ಅವನನ್ನು ಮತ್ತೆ ಕೆಳಗೆ ಹಿಡಿದುಕೊಂಡು ಒಂದು ಗುಹೆಯಲ್ಲಿ ಪ್ರವೇಶ ಮಾಡಿದ.
ಹ್ಮ್.
ಅಲ್ಲಿ ಅನೇಕರಾದ ದೇವತಾ ಸ್ತ್ರೀಯರು ದೊಡ್ಡದಾದ ಒಂದು ಪಟ್ಟಣವನ್ನು ಕಂಡು ತೋರಿಸಿದನು.
ಹ್ಮ್.
ಆ ಪಟ್ಟಣದಲ್ಲಿ ದಿವ್ಯವಾದ ಒಂದು ಉತ್ತಮವಾದ ಸಿಂಹಾಸನ, ಆ ಸಿಂಹಾಸನದಲ್ಲಿ ಅನಂತ ಹೆಡೆಗಳಿಂದ ಕೂಡಿದ ಶೇಷ, ಆ ಶೇಷನ ಮೇಲೆ ಶಂಖಚಕ್ರ ಪದ್ಮ ಗದಾ ಪದ್ಮಧಾರಿಯಾಗಿರ್ತಕ್ಕ ಗರುಡ ಮೊದಲಾದವರು ಸೇವಾ ಮಾಡತಕ್ಕ ಸಾಕ್ಷಾತ್ ಲಕ್ಷ್ಮೀದೇವಿ ಪದ ಸಂವಹನ ಮಾಡುತ್ತಾ ಕೂತಿರ್ತಕ್ಕ
ಹ್ಮ್.
ದಿವ್ಯವಾದ ಒಂದು ರೂಪವನ್ನ, ತೇಜಸ್ಸಿನಿಂದ ಕೂಡಿದ ಮಹಾವ್ಯಾಪ್ತ ರೂಪವನ್ನು ಆ ಬ್ರಾಹ್ಮಣನಿಗೆ ತೋರಿಸಿದ. ಕೌಸ್ತುಭರತ್ನದಿಂದ ಕಂಗೊಳಿಸುವ ವನಮಾಲೆಯಿಂದ ಅಲಂಕೃತನಾದ ದೇವತೆಗಳಿಗೂ ದೇವತೆಯಾದ ಬ್ರಹ್ಮಾದಿ ದೇವತೆಗಳಿಗೆ ಸ್ವಾಮಿಯಾದ ಯಾರಿಂದಲೂ ಪರಾಜಿತನಾಗದ ಅನಂತ ಪದ್ಮನಾಭ ಸ್ವಾಮಿಯನ್ನು ಕಂಡು ಕೌಂಡಿನ್ಯನು ಗಟ್ಟಿಯಾಗಿ ಜಯ ಜಯಕಾರ ಮಾಡುತ್ತಾ,
ಹಾ. ಹಾ. ಹಾ.
ನಾನು ಮಹಾಪಾಪಿ, ಪಾಪಕರ್ಮಗಳುಳ್ಳವನು, ಪಾಪ ಬುದ್ಧಿ ಉಳ್ಳವನು, ಆದ್ರಿಂದಲೇನೆ ನಿನ್ನನ್ನು ನಾನು ಬಹಳ ಧಿಕ್ಕರಿಸಿದೆ.
ಹ್ಮ್.
ಕಮಲದಳಂತೆ ವಿಶಾಲವಾದ ನೇತ್ರವುಳ್ಳ ಹೇ ಪರಮಾತ್ಮನೇ ಪದ್ಮನಾಭನೇ, ನೀನು ನನ್ನನ್ನು ರಕ್ಷಿಸು, ನನ್ನ ಪಾಪಗಳನ್ನು ಕ್ಷಮಾ ಮಾಡು ಇತ್ಯಾದಿ ಅನೇಕ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಿರ್ಲಿಕ್ಕೆ
ಹಾ. ಹ್ಮ್.
ನನಗೆ ಸದಾ ಕಾಲ ನಿನ್ನ ಚರಣ ಧ್ಯಾನ, ನಿನ್ನ ಪಾದಕಮಗಳಲ್ಲಿ ಶಿರಸ್ವಾದ ಶ್ರೇಷ್ಠವಾದ ಭಕ್ತಿ ಇವೆಲ್ಲವನ್ನು ಕೊಟ್ಟು ಉದ್ಧಾರ ಮಾಡು ಎಂಬುದಾಗಿ ಕೇಳಿಕೊಂಡಾಗ ಅನಂತ ಸ್ವಾಮಿ ಹೇಳುತ್ತಾನೆ, ಸುಮಧುರ ವಚನದಿಂದ, ಎಲೈ ಬ್ರಾಹ್ಮಣನೇ, ಹೆದರಬೇಡ, ನಿನ್ನ ಮನಸ್ಸಿನಲ್ಲಿರುವುದನ್ನು ತಿಳಿಸು ಎಂದನು.
ಹ್ಮ್. ಹಾ. ಹಾ.
ಆಗ ಕೌಂಡಿನ್ಯನು, ಎಲ್ಲ ಅನಂತ ಸ್ವಾಮಿಯೇ, ಐಶ್ವರ್ಯದ ಮದದಿಂದ ನಾನು ನಿನ್ನನ್ನ ಧಿಕ್ಕಾರ ಮಾಡಿದ್ದಕ್ಕೆ ನನ್ನ ಪಾಪಗಳನ್ನು ಕ್ಷಮಾ ಮಾಡು. ಈ ದುಷ್ಕರ್ಮದ ಕರ್ಮದ ಪರಿಣಾಮವಾಗಿ ನನ್ನ ಸಂಪತ್ತೆಲ್ಲವೂ ನಾಶವಾಗಿ ಹೋಯಿತು.
ಹ್ಮ್.
ಬಂಧುಗಳಲ್ಲಿ ನಿತ್ಯ ಜಗಳವಾಯಿತು. ಯಾರೂ ಮಾತನಾಡಿಸದೆ ನನ್ನನ್ನು ತಿರಸ್ಕಾರ ಮಾಡಿದರು. ಈ ದುಃಖವಲ್ಲದೆ ನನಗೆ ಬೇರೆ ಏನನ್ನೂ ಕಾಣಲಿಲ್ಲ. ಅರಣ್ಯವನ್ನು ಸೇರಿದಾಗ ದರ್ಶನವಿತ್ತು ನಿನ್ನ ಸ್ವರೂಪವನ್ನು ತೋರಿಸಿದ ಹೇ ಮಹಾದಯಾಮಯೇ,
ಹ್ಮ್.
ನಿನ್ನ ತಿರಸ್ಕಾರದಿಂದ ಪಾಪಕ್ಕೆ ಪರಿಹಾರವನ್ನು ಉಂಟು ಮಾಡು, ತಿಳಿಸಿ ಇದಕ್ಕೆ ಏನಾದರೂ ಒಂದು ಉಪಾಯವನ್ನು ತೋರಿಸು ಅಂದಾಗ ಆಗಲಿ ಎಂಬುದಾಗಿ ಹೇಳಿ, ಹೇ ಕೌಂಡಿನ್ಯನೇ, ಈಗ ನೀನು ಮನೆಗೆ ಹೋಗು, ವಿಳಂಬ ಮಾಡಬೇಡ. 14 ವರ್ಷ ಕಾಲ ಶ್ರೀಮದ್ ಅನಂತ ಪದ್ಮನಾಭ ವ್ರತವನ್ನು ಭಕ್ತಿಯಿಂದ ಆಚರಿಸು. ನೀನು ಸಕಲ ಪಾಪ ವಿಮುಕ್ತನಾಗಿ ಪರಿಶುದ್ಧನಾಗಿ ಉತ್ತಮವಾದ ಸಿದ್ಧಿಯನ್ನು ಹೊಂದುತ್ತಿ. ಇದಲ್ಲದೆ ಸಕಲರಿಗೂ ಉಪಯೋಗ ಆದ ಬೇರೊಂದು ವರವನ್ನು ಕೊಡುತ್ತೇನೆ. ಶೀಲೆಯಿಂದ ಆಚರಿಸಲ್ಪಟ್ಟ ಈ ಉತ್ತಮವಾದ ಅನಂತ ವೃತ್ತದ ಕಥೆಯನ್ನು ಯಾರು ಹೇಳುತ್ತಾರೋ ಕೇಳುತ್ತಾರೋ ಅಂತವರಿಗೂ ಕೂಡ ಸಕಲ ಪಾಪಗಳು ನಾಶವಾಗಿ ಸದ್ಗತಿಯನ್ನು ಹೊಂದುತ್ತಾರೆ. ಏ ವಿಪ್ರನೇ, ನೀನು ಬಂದ ಮಾರ್ಗವಾಗಿ ಶೀಘ್ರವಾಗಿ ಮನೆಗೆ ಹಿಂತಿರುಗು ಅಂತ ಹೇಳ್ದ. ಅರ್ಥ ಆಯ್ತಾ? ಆಗ ಕೌಂಡಿನ್ಯನು ತಾನು ಅರಣ್ಯದಲ್ಲಿ ಕಂಡ ಆ ಮಾವಿನ ಮರ ಯಾವುದು ಅಂತ ಕೇಳಿದ. ಗೋವು, ವೃಷಭ, ಸರೋವರ ದ್ವಯ ಅಂದ್ರೆ ಎರಡು ಸರೋವರಗಳು, ಕತ್ತೆ, ಆನೆ, ಇವುಗಳು ಯಾರೆಂದು ತಿಳಿಸಬೇಕೆಂದು ಕೇಳಿಕೊಳ್ಳಲು ಪರಮಾತ್ಮನು ಹೇಳುತ್ತಾನೆ. ವೇದ ವಿದ್ಯಾ ಪಾರಂಗತನಾದ ಒಬ್ಬ ಬ್ರಾಹ್ಮಣನು ಶಿಷ್ಯರಿಗೆ ತಾನು ಕಲಿತ ವಿದ್ಯೆಯನ್ನು ಉಪದೇಶ ಮಾಡದೇ ಇದ್ದಿದ್ದರಿಂದ ಮಾವಿನ ಮರವಾಗಿ ಹಣ್ಣು ಹೂಗಳು ತುಂಬಿದರೂ ಕೂಡ ಯಾರು ದುಂಬಿಗಳು ಕೂಡ ಅದರ ಹತ್ರ ಬರಲಾರ್ದಂಗಾಗಿ ಹೋಗಿದ್ದು ಅಂತ. ಹೀಗೆ.
ಶ್ರೀಹರೇ ನಮಃ. ಫಣಾಷ್ಟಧರಶೇಖರಂ ದತ್ತಸುವರ್ಣಪುಂಜಪ್ರಭಂ ಸವಜ್ರವರಭೂಷಣಂ ನಮಃ ಸರೋಜರಕ್ತೇಕ್ಷಣಂ ಸುವರ್ಣಮುಕುಟೋಜ್ವಲಂ ಸಕಲವಾಂಛಿತಾರ್ಥಪ್ರದಂ ನಮಾಮಿ ಶಿರಸಾ ಸುರಾಸುರನಮಸ್ಕೃತಿಂ ವಾಸಿಕಂ ಸಹಸ್ರವಕ್ತ್ರಂ ದ್ವಿಸಹಸ್ರವ್ಯೂಹಂ ಪಿಶಂಗನೇತ್ರಂ ಕಪಿಲಾಂಶುಕಾಢ್ಯಂ ವಿಷಾಯುಧಂ ಪ್ರೋಜ್ವಲದಂಷ್ಟ್ರಬಾಹುಂ ತಂ ನಾಗರಾಜಂ ಪ್ರಣತೋಸ್ಮಿ ನಿತ್ಯಂ. ಸಹಸ್ರಶೀರ್ಷಂ ಜಗದೇಕಕುಂಡಲಂ ಪೀತಾಂಬರಂ ಧೂಮ್ರಸಹಸ್ರಲೋಚನಂ ಉದಾರವೀರ್ಯಂ ವಿಷದೋಷ್ಟಕಾನನಂ ನಮಾಮ್ಯನಂತಂ ಭುವನೈಕನಾಥಂ. ಫಣಾಷ್ಟದಲಶೇಖರಂ ಧೃತಸುವರ್ಣಪುಂಜಪ್ರಭಂ ಸವಜ್ರವರಭೂಷಣಂ ನಮಃ ಸರೋಜರಕ್ತೇಕ್ಷಣಂ ಸುವರ್ಣಮುಕುಟೋಜ್ವಲಂ ಸಕಲವಾಂಛಿತಾರ್ಥಪ್ರದಂ ನಮಾಮಿ ಶಿರಸಾ ಸುರಾಸುರನಮಸ್ಕೃತಿಂ ವಾಸುಕಿಂ. ಸಹಸ್ರವಕ್ತ್ರಂ ದ್ವಿಸಹಸ್ರಜಿಹ್ವಂ ವಿಷಂಗನೇತ್ರಂ ಕಪಿಲಾಂಶುಕಾಢ್ಯಂ ವಿಷಾಯುಧಂ ಪ್ರೋಜ್ವಲದಂಷ್ಟ್ರಬಾಹುಂ ತಂ ನಾಗರಾಜಂ ಪ್ರಣತೋಸ್ಮಿ ನಿತ್ಯಂ. ಸಹಸ್ರಶೀರ್ಷಂ ಜಗದೇಕಕುಂಡಲಂ ಪೀತಾಂಬರಂ ಧೂಮ್ರಸಹಸ್ರಲೋಚನಂ ಉದಾರವೀರಂ ವಿಷದಂಷ್ಟಕಾನನಂ ನಮಾಮ್ಯನಂತಂ ಭುವನೈಕನಾಥಂ. ಫಣಾಷ್ಟದಲಶೇಖರಂ ಧೃತಸುವರ್ಣಪುಂಜಪ್ರಭಂ ಸವಜ್ರವರಭೂಷಣಂ ನಮಃ ಸರೋಜರಕ್ತೇಕ್ಷಣಂ ಸುವರ್ಣಮುಕುಟೋಜ್ವಲಂ ಸಕಲವಾಂಛಿತಾರ್ಥಪ್ರದಂ ನಮಾಮಿ ಸರಸಾ ಸುರಾಸುರನಮಸ್ಕೃತಿಂ ವಾಸುಕಿಂ. ಸಹಸ್ರವಕ್ತ್ರಂ ದ್ವಿಸಹಸ್ರಜಿಹ್ವಂ ವಿಷಂಗನೇತ್ರಂ ಕಪಿಲಾಂಶುಕಾಢ್ಯಂ ವಿಷಾಯುಧಂ ಪ್ರೋಷ್ಠದೋಷ್ಟ್ರ ವಿಷಾಯುಧಂ ಸಹಸ್ರಶೀರ್ಷಂ ಜಗದೇಕಕುಂಡಲಂ ಪೀತಾಂಬರಂ ಧೂಮ್ರಸಹಸ್ರಲೋಚನಂ ಉದಾರವೀರಂ ವಿಷದೋಷ್ಟಕಾನನಂ ನಮಾಮ್ಯನಂತಂ ಭುವನೈಕನಾಥಂ. ಶ್ರೀಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀಹರೇ ನಮಃ. ಶ್ರೀಮದ್ವಿಭ್ರಾಂಪುರಾಧೀಶ ಕೃಷ್ಣಾರ್ಯ ಗುರು ಅಂತರ್ಗತ ಮಂತ್ರಾಲಯ ಪ್ರಭು ಶ್ರೀರಾಘವೇಂದ್ರ ತೀರ್ಥ ಗುರು ಅಂತರ್ಗತ ಸಮಸ್ತ ಗುರು ಅಂತರ್ಗತ ಸಮಸ್ತ ತತ್ವಾಭಿಮಾನ ದೇವತಾಂತರ್ಗತ ಶ್ರೀ ಪಾರ್ವತೀರಮಣ ಮಹಾರುದ್ರದೇವಾಂತರ್ಗತ ಶ್ರೀ ಭಾರತೀಶ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರುಕ್ಮಿಣಿ ಸತ್ಯಭಾಮಾ ಸಮೇತ ವೇಣುಗೋಪಾಲ ಶ್ರೀಕೃಷ್ಣಾಯ ನಮಃ. ಜನ್ಮ ಸಾರ್ಥಕವಾಯಿತು, ಜನ್ಮ ಸಾರ್ಥಕವಾಯಿತು, ಜನಾರ್ದನಾನಂತ ಪದ್ಮನಾಭನ ಕಂಡು ಜನ್ಮ ಸಾರ್ಥಕವಾಯಿತು. ಜನಾರ್ದನಾನಂತ ಪದ್ಮನಾಭನ ಕಂಡು ಜನ್ಮ ಸಾರ್ಥಕವಾಯಿತು. ಮೊದಲನೆಯ ಬಾಗಿಲಲ್ಲಿ ನಿಮ್ಮ ಮುದು ಮುಖವನು ಕಂಡೆ, ಮುದದಿಂದ ಕಿರೀಟ ಕರ್ಣ ಕುಂಡಲಗಳ ಕಂಡೆ, ಮುದ್ದು ಕೈಗಳ ಕಂಡೆ, ಶ್ರೀವತ್ಸ ಕೌಸ್ತುಭವ ಕಂಡೆ, ಕೊರಳೋಳು ವೈಜಯಂತಿಯ ಮಾಲೆಯನು ನಾ ಕಂಡೆ, ಜನ್ಮ ಸಾರ್ಥಕವಾಯಿತು. ಎರಡನೆಯ ಬಾಗಿಲಲ್ಲಿ ನಿಮ್ಮ ನಾಭಿ ಕಮಲವ ಕಂಡೆ, ಉಡಿಗಂಟೆ ಮೊದಲಾದ ಹೊಳೆವ ಪೀತಾಂಬರವ ಕಂಡೆ, ಕಿರುಗೆ ನಡುವಿನಲಿ ವಡ್ಡಾಣವ ಹೊಳೆವ ಕಾಂಚಿಯ ಧಾಮ, ಕಿರುಗೆಜ್ಜೆ ಮೊದಲಾದ ವಲ್ಲಿಯ ಕಂಡೆ, ಜನ್ಮ ಸಾರ್ಥಕವಾಯಿತು. ಜನಾರ್ದನಾನಂತ ಪದ್ಮನಾಭನ ಕಂಡು ಜನ್ಮ ಸಾರ್ಥಕವಾಯಿತು. ಮೂರನೆಯ ಬಾಗಿಲಲ್ಲಿ ನಿಮ್ಮ ಮುದ್ದು ಚರಣವ ಕಂಡೆ, ಶ್ರೀದೇವಿ ಭೂದೇವಿ ಸೇವೆ ಮಾಡ್ಪುದು ಕಂಡೆ, ಸುರರು ಮಾನವರೆಲ್ಲ ಸ್ತೋತ್ರ ಮಾಡ್ಪುದು ಕಂಡೆ, ಉರಗ ಶಯನ ಹಯ ವದನನ ನಾ ಕಂಡೆ, ಜನ್ಮ ಸಾರ್ಥಕವಾಯಿತು. ಜನಾರ್ದನಾನಂತ ಪದ್ಮನಾಭನ ಕಂಡು ಜನ್ಮ ಸಾರ್ಥಕವಾಯಿತು. ಕಂಡು ಧನ್ಯಳಾದೆ ನಾನಿಂದು. ಅನಂತ ಶಯನ ನೆನೆಸಿ ಸೋಸಿನಿಂದಲಿ ಹಾಸ್ಯ ಮುಖವನು ಕಂಡು ಧನ್ಯಳಾದೆ ನಾನಿಂದು. ಅನಂತ ಶಯನನ ನೆನೆಸಿ ಸೋಸಿನಿಂದಲಿ ಹಾಸ್ಯ ಮುಖವನು ಕಂಡು ಧನ್ಯಳಾದೆ ನಾನಿಂದು. ಚಿತ್ರ ವಿಚಿತ್ರಿ ಬಪ್ಪುವ ಕಿರೀಟ ಕಸ್ತೂರಿ ತಿಲಕವು ಹೊಳೆವಲಲಾಟ ಹಸ್ತದಲ್ಲೇ ಶಂಖ ಚಕ್ರಾಂಕಿತ ಪರ್ದೆ ಶಿಸ್ತಿಲ ಶಯನಿ ಸರ್ಪಶಯನನ ಪಾದ ಕಂಡು ಧನ್ಯಳಾದೆ ನಾನಿಂದು. ಚಂದ್ರ ಬಿಂಬದಿ ಪೋಲ್ವ ಚಂದುಳ್ಳ ಮೂಖ ಕಾಂತಿ ಚಂದ್ರಹಾಸದಿ ನಡವ ನೊಸಲೊಳ್ ನೇತ್ರಂಗಳ ಕರ್ಣಕುಂಡಲಧರ ಕೊರಳೋಳು ಹಾರ ನೋಡಿದೆ ಮನೋಹರ ಕಂಡು ಧನ್ಯಳಾದೆ ನಾನಿಂದು. ಅನಂತ ಶಯನ ನೆನೆಸೆ ಸೋಸಿನಿಂದಲಿ ಹಾಸ್ಯ ಮುಖವನ್ನು ಕಂಡು ಧನ್ಯಳಾದೆ ನಾನಿಂದು. ಉರಗಶಯನನಾಗಿ ಸಿರಿದೇವಿ ಸಹಿತನಾಗಿ ಚಿತ್ತದ ಜನಕನ ಪೊತ್ತ ನಿಕತದೊಳ್ ಹತ್ತಾವತಾರದಿ ಸುತ್ತಲೂ ಪ್ರಕಾರ ಭಕ್ತ ಬೆಳಗಾವಿ ವಾಸೆ ಭೀಮೇಶ ಕೃಷ್ಣನ ಕಂಡು ಧನ್ಯಳಾದೆ ನಾನಿಂದು. ಅನಂತ ಶಯನ ನೆನೆಸಿ ಸೋಸಿನಿಂದಲಿ ಹಾಸ್ಯ ಮುಖವನು ಕಂಡು ಧನ್ಯಳಾದೆ ನಾನಿಂದು. ಶ್ರೀಮದಾನಂತ ನೀತಾ ಶ್ರೀಮದಾನಂತ ನೀತಾ ಶ್ರೀಮದಾನಂತ ನೀತಾ ಸೀಮರಹಿತ ಶ್ರೀಮದಾನಂತ ನೀತಾ ಶ್ರೀಮರಹಿತ ಮಹಿಮನೀತ ನಾಮನೇನೆಯೇ ಒಲಿದು ನಿಷ್ಕಾಮ ಫಲವ ನೀವನೀತ ಶ್ರೀಮದಾನಂತ ನೀತಾ. ಆದಿದೈವ ನೀತ ಜೀವಾದಿಗಳಿಗಭಯ.
ದಾತ ನೀತ ಶ್ರೀಧರಣಿ ದುರ್ಗಾ ರಮಣನಾದಾತ ನೋದನೀತ ವೇದ ಪಾಲಕ ನೀತ ಸನಕಾದಿಗಳಿಗೆ ಪ್ರೀತ ನೀತ ಕ್ರೋಧ ದೈತ್ಯರ ಸದೆದು ನಿತ್ಯ ಸಾಧುಗಳ ಕಾಯ್ದ ನೀತ ಶ್ರೀಮದಾನಂತ ನೀತ. ಗಜವರದ ನೀತ ಗಂಗಾ ಜನಕ ನೀತ ಮನೋಭೀಷ್ಟ ನೀತ ಗಜರಜಕ ಬಿಲ್ಲು ಮಲ್ಲರ ವೃಜನ ನಾಳಿದ ದಿಟ್ಟ ನೀತ ತ್ರಿಜಗವಂದಿತ ನೀತ ಅಂಗಜನ ಪೆತ್ತ ಪ್ರೇಮ ನೀತ ವಿಜಯ ಸಾರಥೀತ ಪಂಕಜ ಬಾಂಧವನ ಭಾಸ ನೀತ ಶ್ರೀಮದಾನಂತ ನೀತ. ಭೂಮಿಯ ರಸ ನೀತ ಸಾಲಿಗ್ರಾಮ ನುಂಗಿದ ನೀತ ದಿವಾಕರ ಮುನಿಗೆ ಒಲಿದ ನೀತ ಶ್ಯಾಮವರ್ಣಕಾಯ ನೀತ ಹೋಮ ನಿತ್ಯ ಜಪತ ಪಾದಿಗೆ ಸೀಮ ಪ್ರಕಾಶ ಚೇಷ್ಟಕ ನೀತ ಸಾಮಲೋಲ ವಿಜಯ ವಿಠಲ ತಾಮರಸ ನಾಭನೀತ ಶ್ರೀಮದಾನಂತ ನೀತ. ಶ್ರೀಮದಾನಂತ ನೀತ ಸೀಮರಹಿತ ಮಹಿಮನೀತ ನಾಮ ನೇನೆಯೇ ಒಲಿದು ನಿಷ್ಕಾಮ ಫಲವ ನೀವಾನೀತ ಶ್ರೀಮದಾನಂತ ನೀತ. ಶ್ರೀಮದಾನಂತ ನೀತ. ನಾರಾಯಣ ನರಸಿಂಹ ವೇದೋ ವ್ಯಾಸ ಪಾಂಡುರಂಗ ಸೀತಾರಾಮ ಕೃಷ್ಣ ಶ್ರೀನಿವಾಸ. ನಾರಾಯಣ ನರಸಿಂಹ ವೇದೋ ವ್ಯಾಸ ಪಾಂಡುರಂಗ ಸೀತಾರಾಮ ಕೃಷ್ಣ ಶ್ರೀನಿವಾಸ. ಶ್ರೀರಂಗ ಕ್ಷೇತ್ರವೇ ಶ್ವೇತದ್ವೀಪ ಶ್ರೀರಂಗ ಶ್ವೇತದ್ವೀಪ, ಶ್ರೀ ಬದರಿ ಕ್ಷೇತ್ರವೇ ಅನಂತಾಸನ. ಶ್ರೀರಂಗ ಕ್ಷೇತ್ರವೇ ಶ್ವೇತದ್ವೀಪ, ಶ್ರೀ ಬದರಿ ಕ್ಷೇತ್ರವೇ ಅನಂತಾಸನ. ಶ್ರೀ ತಿರುಮಲ ಕ್ಷೇತ್ರವೇ ಶ್ರೀ ಭೂವೈಕುಂಠ, ತಿರುಮಲ ಕ್ಷೇತ್ರವೇ ಶ್ರೀ ಭೂವೈಕುಂಠ, ಹರಿದಾಸರ ಮಂದಿರವೇ ಪಂಢರಪುರ. ನಾರಾಯಣ ನರಸಿಂಹ ವೇದೋ ವ್ಯಾಸ, ಪಾಂಡುರಂಗ ಸೀತಾರಾಮ ಕೃಷ್ಣ ಶ್ರೀನಿವಾಸ. ನಾರಾಯಣ ನರಸಿಂಹ ವೇದೋ ವ್ಯಾಸ, ಪಾಂಡುರಂಗ ಸೀತಾರಾಮ ಕೃಷ್ಣ ಶ್ರೀನಿವಾಸ. ಪೂರ್ವ ದಿಕ್ಕಿನಲ್ಲಿ ಪೂರಿ ಜಗನ್ನಾಥ, ಪೂರ್ವ ದಿಕ್ಕಿನಲ್ಲಿ ಪೂರಿ ಜಗನ್ನಾಥ, ಪಶ್ಚಿಮ ದಿಕ್ಕಿನಲ್ಲಿ ದ್ವಾರಕಾನಾಥ. ಪೂರ್ವ ದಿಕ್ಕಿನಲ್ಲಿ ಪೂರಿ ಜಗನ್ನಾಥ, ಪಶ್ಚಿಮ ದಿಕ್ಕಿನಲ್ಲಿ ದ್ವಾರಕಾನಾಥ, ಉತ್ತರ ದಿಕ್ಕಿನಲ್ಲಿ ಶ್ರೀ ಬದರಿನಾಥ, ಉತ್ತರ ದಿಕ್ಕಿನಲ್ಲಿ ಶ್ರೀ ಬದರಿನಾಥ, ದಕ್ಷಿಣ ದಿಕ್ಕಿನಲ್ಲಿ ಶ್ರೀರಾಮನಾಥ. ನಾರಾಯಣ ನರಸಿಂಹ ವೇದೋ ವ್ಯಾಸ, ಪಾಂಡುರಂಗ ಸೀತಾರಾಮ ಕೃಷ್ಣ ಶ್ರೀನಿವಾಸ. ನಾರಾಯಣ ನರಸಿಂಹ ವೇದೋ ವ್ಯಾಸ, ಪಾಂಡುರಂಗ ಸೀತಾರಾಮ ಕೃಷ್ಣ ಶ್ರೀನಿವಾಸ. ಹನುಮ ಭೀಮ ಮಧ್ವರೇ ನಮ್ಮ ಸಾಧನ, ಹನುಮ ಭೀಮ ಮಧ್ವರೇ ನಮ್ಮ ಸಾಧನ, ಧನ್ಯ ಮಾಡಿಕೊಳ್ಳಿರೋ ನಿಮ್ಮ ಜೀವನ. ಹನುಮ ಭೀಮ ಮಧ್ವರೇ ನಮ್ಮ ಸಾಧನ, ಧನ್ಯ ಮಾಡಿಕೊಳ್ಳಿರೋ ನಿಮ್ಮ ಜೀವನ. ನಿರಂತರದಿ ಭಜಿಸಿರೋ ಶ್ರೀರಾಮನಾಮ, ನಿರಂತರದಿ ಭಜಿಸಿರೋ ರಾಮಕೃಷ್ಣ ನಾಮ. ಸಾರ ಸರ್ವಸ್ವವೇ ಪುರಂದರ ವಿಠಲ ನಾರಾಯಣ ನರಸಿಂಹ ವೇದೋ ವ್ಯಾಸ ರಾಮ ನಾರಾಯಣ ನರಸಿಂಹ ವೇದೋ ವ್ಯಾಸ ಪಾಂಡುರಂಗ ಸೀತಾರಾಮ ಕೃಷ್ಣ ಶ್ರೀನಿವಾಸ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ನಾರಾಯಣ ನರಸಿಂಹ ವೇದೋ ವ್ಯಾಸ ಪಾಂಡುರಂಗ ಸೀತಾರಾಮ ಕೃಷ್ಣ ಶ್ರೀನಿವಾಸ, ಪಾಂಡುರಂಗ ಸೀತಾರಾಮ ಕೃಷ್ಣ ಶ್ರೀನಿವಾಸ, ಪಾಂಡುರಂಗ ಸೀತಾರಾಮ ಕೃಷ್ಣ ಶ್ರೀನಿವಾಸ. ಮಂಗಳಾರುತಿಯ ತಂದೆತ್ತೀರೇ, ಮಂಗಳಾರುತಿಯ ತಂದೆತ್ತೀರೇ, ಮಂಗಳ ಮಹಿಮ ಶ್ರೀಮದಾನಂತನಿಗೆ ಮಂಗಳಾರುತಿಯ ತಂದೆತ್ತೀರೇ. ಎಲ್ಲವರ ತೋರು ಬಾರೆಂದು ಮುನೀಶಗೆ ಮೆಲ್ಲ ಮೆಲ್ಲನೆ ಕರವ ಪಿಡಿದು ಇಲ್ಲೇ ಇರ್ಪನು ಪದ್ಮನಾಭನ ನೋಡೆಂದು ನಿಲ್ಲದೆ ಮಾಯವಾದನು ಹರಿಯೋ ಮಂಗಳಾರುತಿಯ ತಂದೆತ್ತೀರೇ.
ಶೇಷನ ಹಾಸಿಗೆಯ ಮೇಲೆ ಹರಿಗೆ ಸರ್ವೇಶರಿ ಚರಣವ ನೋಡುತ್ತೀರೇ. ದಾಸರು ಕೇಶ ಕೆಳಗಲ್ಲಿ ಸ್ತೋತ್ರವ ಮಾಡುತ್ತಲೀರೆ ಕಂಡಾನು ಮುನಿಯು ಮಂಗಳಾರುತಿಯ ತಂದೆತ್ತೀರೇ. ಹಸಿವಿನಿದ್ರೆ ತೊರೆದು ರಸ ಮುನಿಪನ ಶುದ್ಧ ಹೃದಯದಿ ಕಂಡನು ದೇವನು. ಭೀಮೇಶ ಕೃಷ್ಣನ ರೂಪವ ತೋರುತನಾಗ ವೃದ್ಧ ಬ್ರಾಹ್ಮಣನಾಗಿ ಬಂದು ನಿಂತ ಮಂಗಳಾರುತಿಯ ತಂದೆತ್ತೀರೇ. ಮಂಗಳ ಮಹಿಮ ಶ್ರೀಮದಾನಂತನಿಗೆ ಮಂಗಳಾರುತಿಯ ತಂದೆತ್ತೀರೇ.